ಬಂದು ಏಳು ತಿಂಗಳಾದರೂ ಕೂಡ ರಾಜ್ಯ ಸರ್ಕಾರ ರೈತರ ಅಕೌಂಟ್ಗೆ ಹಣವನ್ನು ಹಾಕದೆ ಮೋಸ ಮಾಡ್ತಾ ಇರುವಂಥ, ವಂಚನೆ ಮಾಡ್ತಾ ಇರೋದ ವಿರುದ್ಧವಾದಂಥ ಒಂದು ಪ್ರತಿಭಟನೆಯನ್ನು ಇವತ್ತು ಕೋಲಾರದಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಇದನ್ನು ಇಡೀ ರಾಜ್ಯದಲ್ಲಿ ನಾವು ಮಾಡೋರಿದ್ದೀರಿ. ನೀವು ಹೇಳಿದ್ದೇನು, ಮಾಡಿದ್ದೇನು? ರೈತರಿಗೆ ಹಣ ಬಿಡುಗಡೆ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಅನ್ನೋ ಘೋಷಣೆಯನ್ನು ಇಟ್ಕೊಂಡು ನಾವು ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದೀರಿ. ವಿಧಾನಸಭೆ ಅಧಿವೇಶನಕ್ಕೆ ಮುಂಚೆ ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ
ಸಿಡಿ ಮುರಿದೋಗುತ್ತೆ.
ಹೇಳಿದರು.
ಬೆಳಗಾಂ ಅಧಿವೇಶನ.
ಮುರಿದೋಗುತ್ತೆ.
ಬೆಳಗಾವಿ ಅಧಿವೇಶನ ಬಂದ ಮೇಲೆ
ಹಿಂದೆ ಕಂಬ್ಲಿಕ್ಕವ್ರೆ.
ಬೆಳಗಾವಿ ಅಧಿವೇಶನದಲ್ಲೂ ಹೇಳಿದ್ರು, ಇನ್ನೊಂದು ವಾರದಲ್ಲಿ ನಾವು ಹಣವನ್ನು ಬಿಡುಗಡೆ ಮಾಡ್ತೀರಿ ಅಂತ. ಒಂದು ವಾರ ಆಯಿತು, ತಿಂಗಳಾಗೋಯ್ತು, ಹಣ ಬಿಡುಗಡೆ ಮಾಡಲೇ ಇಲ್ಲ ರೈತರ ಅಕೌಂಟ್ಗೆ. ರೈತರು ಒಂದ್ತರಿ ಒಂದು ರೀತಿ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ, ಏನೋ ಹಣ ಬಿಡುಗಡೆ ಮಾಡ್ತಾರ ಅಂತ. ಆದರೆ ಇದುವರೆಗೂ ಒಂದೇ ಒಂದು ನಯಾ ಪೈಸೆ ಕೂಡ ಹಣವನ್ನು ಬಿಡುಗಡೆ ಮಾಡಿಲ್ಲ. ಇಡೀ ರಾಜ್ಯದಲ್ಲಿ ಕುಡಿಯೋ ನೀರಿನ ಹಾಹಾಕಾರ ಇದೆ, ಮೇವಿಗೆ ಸಮಸ್ಯೆ ಆಗ್ತಾ ಇದೆ. ಎಲ್ಲೂ ಕೂಡ ಒಂದೇ ಒಂದು ಗೋಶಾಲೆಯನ್ನು ಕೂಡ ತೆಗೆದಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವೇನು ಆ ಜಿಲ್ಲೆಗೊಂದು ಗೋಶಾಲೆ ಮಾಡಿದ್ರಿ, ಅದನ್ನು ಮುಚ್ಚುವಂಥ ಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಅಂದರೆ ಒಂದು ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು, ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಅಲ್ಪಸಂಖ್ಯಾತರ ಸಚಿವರು ಒಂದು ಅರ್ಜಿ ಕೊಡ್ತಾರೆ, ನಮಗೆ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ಹಣ ಬಿಡುಗಡೆ ಮಾಡಿ ಅಂತ. ಅವರು ಕೊಟ್ಟ ಮೂರೇ ಮೂರು ದಿನದಲ್ಲಿ ಅವ್ರಿಗೆ ಒಂದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡ್ತಾರೆ. ಒಂದು ಸಾವಿರ ಕೋಟಿ ಅವ್ರು ಕೇಳಿದ್ದು, ಅಲ್ಪಸಂಖ್ಯಾತರು ಕೇಳಿದ್ದು ಜನವರಿ ಇಪ್ಪತ್ನಾಲ್ಕನೇ ತಾರೀಕು. ಇಮಿಡಿಯೇಟಾಗಿ ಮೂರೇ ಮೂರು ದಿನದಲ್ಲಿ ಸರ್ಕಾರದ ಆದೇಶವನ್ನು ಹೊರಡಿಸಿ ಒಂದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಕಳೆದ ಏಳು ತಿಂಗಳಿಂದ ರೈತರು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ, ಸಾಲ ಮಾಡಿದ್ದಾರೆ, ಸುಮಾರು ಎಂಟುನೂರಕ್ಕೂ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ರೈತರನ್ನ ಕಡೆಗಣಿಸೋದ ವಿರುದ್ಧವಾದಂಥ ಒಂದು ಹೋರಾಟವನ್ನು ನಾವು ಮಾಡಿದ್ದೀರಿ. ಇವರೇ ಮುಲ್ಲಾಗಳಿಗೆ ಒಂದು ಸಭೆಗೆ ಹೋಗ್ತಾರೆ, ಹತ್ತು ಸಾವಿರ ಕೋಟಿ ಅನೌನ್ಸ್ ಮಾಡ್ತಾರೆ ಅವ್ರಿಗೆ. ಆದರೆ ರೈತರಿಗೆ ಒಂದೇ ಒಂದು ಬಿಡಿಗಾಸನ್ನು ಇವತ್ತು ಕೊಡದೆ ಮೋಸ ಮಾಡ್ತಾ ಇರೋವಂಥದ್ದನ್ನು ನಾವು ನೋಡ್ತಾ ಇದ್ದೀರಿ. ಇದರ ಜೊತೆಗೆ ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವಾಗೂ ಫ್ಲಡ್ ಆಗಿತ್ತು, ಬರ ಬಂದಿತ್ತು.
ಫ್ಲಡ್ ಆದಾಗ ಇಮಿಡಿಯೇಟಾಗಿ ಸರ್ಕಾರದ ಆದೇಶ ಇದ್ದಿದ್ದು, ಕೇಂದ್ರ ಸರ್ಕಾರದ ಆದೇಶ ಆದೇಶ ಇದ್ದಿದ್ದು ಮನೆಗಳಿಗೆ ನೀರು ನುಗ್ಗಿದ್ರೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಕೊಡಬೇಕು ಅಂತ. ನಾವು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ರಾಜ್ಯ ಸರ್ಕಾರ ಉಳಿದಂಥ ಹಣವನ್ನು ರಾಜ್ಯ ಸರ್ಕಾರದ ಖಜಾನೆಯಿಂದ ನಾವು ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಾವು ಕಾಯಲಿಲ್ಲ. ಬೆಳೆಗಳ ಪರಿಹಾರ ಕೊಡುವಂಥ ದೃಷ್ಟಿಯಿಂದ ನಾವು ಏನು ಎನ್ ಡಿ ಆರ್ ಎಫ್ ಮಾನದಂಡ ಇದೆ, ಬರಗಾಲಕ್ಕೆ ಎನ್ ಡಿ ಆರ್ ಎಫ್ ಮಾನ ಹಿಂದೆ ಫ್ಲಡ್ಗೆ ಏನು ಮಾನದಂಡ ಇದೆ ಅದರ ಡಬಲ್ ದುಡ್ಡು ಕೊಟ್ಟಿದ್ದೀರಿ. ಆರು ಸಾವಿರದ ಎಂಟುನೂರು ಇದ್ದರೆ ಅದನ್ನು ಡಬಲ್ ಮಾಡಿದ್ದೀರ, ಹದಿಮೂರು ಸಾವಿರ ಮಾಡಿದ್ದೀರಿ. ಉಳಿದಂಥ ಬೆಳೆಗಳೇನಿದೆ, ಮಳೆ ಆಧಾರಿತ ಬಿಟ್ಟು ಬೇರೆ ಬೆಳೆಗಳು ಏನಿದೆ, ತೋಟಗಾರಿಕೆ ಬೆಳೆಗಳು, ಅದಕ್ಕೆ ಹತ್ತು ಸಾವಿರ ಆ್ಯಡ್ ಮಾಡಿ ನಾವು ಕೊಟ್ಟಿದ್ದೀವಿ. ನಾವು ಕೇಂದ್ರ ಸರ್ಕಾರ ನಾವು ಕೊಟ್ಟಿದ್ದು ಡಿಸೆಂಬರಲ್ಲಿ ಈ ಒಂದು ಪರಿಹಾರವನ್ನು ಡಿಸೆಂಬರಲ್ಲಿ ನಾವು ಅನೌನ್ಸ್ ಮಾಡಿದ್ದು ಒಂದೇ ಒಂದು ತಿಂಗಳಲ್ಲಿ. ನಾವು ಅಕ್ಟೋಬರಲ್ಲಿ ಅನೌನ್ಸ್ ಮಾಡಿದ್ರಿ ಡ್ಯಾಮೇಜ್ ಬಗ್ಗೆ, ನಾವು ಡಿಸೆಂಬರಲ್ಲಿ ಒಂದೇ ಒಂದು ತಿಂಗಳಲ್ಲಿ ಎಲ್ಲ ರೈತರ ಅಕೌಂಟಿಗೆ ಹಣವನ್ನು ಹಾಕಿದ್ದೀರಿ. ನಾವು ಸುಮಾರು ಮೂರು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ನಾವು ಕೊಟ್ಟಿದ್ದೀರಿ ರೈತರ ಅಕೌಂಟಿಗೆ ಒಂದೇ ಒಂದು ತಿಂಗಳಲ್ಲಿ ಹಾಕಿದಿರಿ. ಕೇಂದ್ರ ಸರ್ಕಾರ ಯಾವಾಗ ಬಿಡುಗಡೆ ಮಾಡ್ತು? ಕೇಂದ್ರ ಸರ್ಕಾರ ಮಾರ್ಚಲ್ಲಿ ನಮಗೆ ಹಣವನ್ನು ಬಿಡುಗಡೆ ಮಾಡ್ತು. ಯಾಕೆಂದರೆ ಕೇಂದ್ರ ಸರ್ಕಾರದ ನೀತಿ ನಿಯಮಗಳೇ ಬೇರೆ, ನಮ್ದು ಒಂದೇ. ನಾವು ಹೆಂಗೆ ಜಿಲ್ಲಾ ವೈಸ್ ನಾವು ಹಣವನ್ನು ಒಂದೇ ಸರಿ ಬಿಡುಗಡೆ ಮಾಡ್ತೀರಿ, ಅವರು ದೇಶವ್ಯಾಪಿನೂ. ಇವತ್ತು ಬರಗಾಲ ಒಂದು ಹದಿನೈದರಿಂದ ಹದಿನಾರು ರಾಜ್ಯಗಳಲ್ಲಿ ಬರಗಾಲ ಇದೆ. ಮಹಾರಾಷ್ಟ್ರದಲ್ಲೂ ಬರಗಾಲ ಇದೆ. ಮಹಾರಾಷ್ಟ್ರ ಸರ್ಕಾರ ಈಗಾಗಲೇ ಹಣ ಬಿಡುಗಡೆ ಮಾಡಿದ್ದಾರೆ ಅವರು ಕೇಂದ್ರ ಸರ್ಕಾರ ಕಾಲ ಕೇಂದ್ರ ಸರ್ಕಾರದ ಪ್ರೊಸೀಜರ್ ಏನಿದೆ ಅದ್ರ ಪ್ರಕಾರ ಅವ್ರು ಮಾಡಿದ್ದಾರೆ. ಇದುವರೆಗೂ ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಅವರಿದ್ದಾಗ ಸುಮಾರು ಮೂರು ಸಾವಿರ ಕೋಟಿ, ಮೂರು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಹಣ ಅಂದಾಜು ಅವರ ಒಂಬತ್ತು ವರ್ಷದಲ್ಲಿ ಒಂಬತ್ತು ವರ್ಷದಲ್ಲಿ ಎನ್ ಡಿ ಆರ್ ಎಫ್ಗೆ ಬರ ಮತ್ತು ಫ್ಲಡ್ಡಿಗೆ ಸಂಬಂಧಪಟ್ಟಂಥ ಬಿಡುಗಡೆ ಮಾಡಿರೋ ಹಣ ಮೂರು ಸಾವಿರದ ಇನ್ನೂರ ಮೂವತ್ತು ಕೋಟಿ ಅಂದಾಜು ಬಿಡುಗಡೆ ಮಾಡಿದ್ದಾರೆ. ನರೇಂದ್ರ ಮೋದಿಯವರು ಪ್ರಧಾನಿ ಆದಮೇಲೆ ಒಂಬತ್ತು ವರ್ಷದಲ್ಲಿ ಅನ್ ಹನ್ನೊಂದು ಸಾವಿರದ ನಾನ್ನೂರ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ವ್ಯತ್ಯಾಸ ನೋಡಿ, ಅಂದರೆ ನನಗನ್ಸುತ್ತೆ ನಾಲ್ಕು ಪಟ್ಟು ಜಾಸ್ತಿ ಬಿಡುಗಡೆ ಮಾಡಿದ್ದಾರೆ ನರೇಂದ್ರ ಮೋದಿ. ಈಗೇನು ಹೇಳ್ತಾ ಇದ್ದಾರೆ ಕೆ ರಾಜ್ಯ ಸರ್ಕಾರ, ನಮ್ಮ ಕೆ ಮಾತತ್ರ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅಲ್ಲ ರೀ, ನೀವು ಇವಾಗ ಬಿಡುಗಡೆ ಮಾಡಬೇಕು ಅಂತ ಹೇಳಿರೋದು ನೂರ ಐದು ಕೋಟಿ ಮಾತ್ರ ರೈತರಿಗೆ, ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅದು ಕೆಲವು ರೈತರಿಗೆ ಅರ್ಧ ಎಕರೆ ಮುಕ್ಕಾಲು ಎಕರೆ ಇದ್ರೆ ಅವ್ರಿಗೆ ಬರೋದು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ.
ಬರೋವಂಥದ್ದೇ ಅಷ್ಟು. ಆದರೆ ನಮ್ಮ ಸರ್ಕಾರ ಇದ್ದಾಗ ನಾವು ಪ್ರತಿ ರೈತರಿಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಬಂದಿದೆ, ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀರಿ, ನಾವು ಬಿಡುಗಡೆ ಮಾಡಿದ್ದೀರಿ. ನಿಮ್ ನೀವು ಎಲ್ಲ ಸರ್ಕಾರಿ ದಾಖಲೆಯಲ್ಲಿರೋದು, ಇವೆಲ್ಲ ಸರ್ಕಾರಿ ದಾಖಲೆಯಲ್ಲಿ ಇರೋವಂಥದ್ದು. ಕಣ್ಣು ತೆಗೆದು ಕಾಮಾಲೆ ಕಣ್ಣನ್ನು ತೆಗೆದ್ಬಿಟ್ಟು ನೋಡಿದ್ರೆ ಸರ್ಕಾರಿ ದಾಖಲೆಯಲ್ಲಿದೆ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ, ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಏನು ಬಿಡುಗಡೆ ಮಾಡಿದೆ ಅದೇ ಪ್ರಕಾರ ನಾವು ಕೇಳ್ತಾ ಇರೋದು. ನಿಮ್ಮ ಹತ್ರ ಎಕ್ಸ್ಟ್ರಾ ಏನು ನಾವು ಕೇಳ್ತಾ ಇಲ್ಲ. ನಾವೇನು ಫಾರ್ಮೆಟಲ್ಲಿ ನಾವು ಕೊಟ್ಟಿದ್ದೀರಿ, ನಾವು ಯಾವ ಮಾನದಂಡದಲ್ಲಿ ಕೊಟ್ಟಿದ್ದೀರಿ ಅದೇ ಮಾನದಂಡದಲ್ಲಿ ಕೊಡಿ ಅಂತ ಕೇಳ್ತಾ ಇರೋದು. ನೀವು ಈಗ ಅಲ್ಪಸಂಖ್ಯಾತರ ಕಾಲೋನಿಗೆ ಬಿಡುಗಡೆ ಮಾಡೋಕ್ಕೆ ಸಾವಿರ ಕೋಟಿ ನಿಮ್ಮ ಹತ್ರ ಹಣ ಇದೆ, ರೈತರು ಕೊಡೋಕ್ಕೆ ನಿಮ್ಮ ಹತ್ರ ಯೋಗ್ಯತೆಗೆ ಹಣ ಇಲ್ವಾ? ನಿಮ್ಮ ಯೋಗ್ಯತೆಗೆ ರೈತರು ಕೊಡೋಕೆ ಹಣ ಇಲ್ವಾ? ಇದು ಇವತ್ತು ನಮ್ಮ ಹೋರಾಟ ಇವತ್ತು. ಮತ್ತೆ ವಿಧಾನಸಭೆ ಅಧಿವೇಶನದಲ್ಲಿ ಹೇಳಿದ್ರಿ ಏಳು ಗಂಟೆ ಕರೆಂಟ್ ಕೊಡ್ತೀನಿ ಅಂತ, ಇವ್ ಕೊಡ್ತಾ ಇದ್ದೀರಾ ನೀವು ಏಳು ಗಂಟೆ? ಅಧಿವೇಶನದಲ್ಲಿ ಹೇಳಿದ್ರಿ, ಈಗ ಮೂರು ಗಂಟೆಗೆ ಬಂದು ನಿಂತಿದೆ ನೋಡಿ. ನಮ್ಮ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ sufficient water, sufficient water, sufficient power. ನಮ್ಮ ಹತ್ರ ಪವರ್ ಎಕ್ಸ್ಟ್ರಾ ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ರಿ ನಮ್ಮ ಹತ್ರ. ಈಗೇನಾಗಿದೆ? Surplus, power surplus, water surplus. ಎಂದು ಕುಡಿಯೋ ನೀರಿಗೆ ಸಮಸ್ಯೆನೇ ಬಂದಿಲ್ಲ, ರೈತರ ಹೊಲಗಳಿಗೆ ನೀರಿಗೆ ಸಮಸ್ಯೆನೇ ಬಂದಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪವರು ಕಟ್ಟು, ಎಲ್ಲ ಕಡೆ ಪವರ್ ಕಟ್ಟು. ಅದಕ್ಕೆ ಅಧಿಕಾರಿಗಳಿಗೆ ಹೇಳ್ಕೊಟ್ಬಿಟ್ಟಿದ್ದಾರೆ, ಪವರ್ ಕಟ್ ಅಂತ ಹೇಳಬೇಡಿ, ರಿಪೇರಿ ಅಂತ ಹೇಳಿ ಅಂತ ಎಲ್ಲ ಕಡೆ ನೀವು ಚೆಕ್ ಮಾಡಿ ಅವ್ರನ್ನ ಅಧಿಕಾರಿಗಳನ್ನ ನೀವು ಚೆಕ್ ಮಾಡಿ, ನೀವು ಮಾಧ್ಯಮದವರು ಎಲ್ಲ ಕಡೆ ಹೇಳ್ಕೊಟ್ಟಿದ್ದಾರೆ. ಆ ಲೈನ್ ರಿಪೇರಿ, ಈ ಲೈನ್ ರಿಪೇರಿ, ಈ ಟ್ರಾನ್ಸ್ಫಾರಮ್ ಕೆಟ್ಟೋಗಿದೆ, ಇಷ್ಟೇ ಹೇಳೋದು. ಅದರ ರಿಯಾಲಿಟಿ ಇವ್ರ ಹತ್ರ ಕರೆಂಟೇ ಇಲ್ಲ, ಸರ್ಕಾರಕ್ಕೂ ಕರೆಂಟ್ ಇಲ್ಲ, ಇಲ್ಲೂ ಕರೆಂಟ್ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಒಂದು ರೀತಿ ದುಂದು ವೆಚ್ಚದಲ್ಲಿ ಹಣ ಇಲ್ಲ ಅಂತ ಹೇಳ್ತಾರಲ್ಲ, ಇವಾಗ ಸರ್ಕಾರದ ಖಜಾನೆ ಖಾಲಿ ಆಗ್ಬಿಟ್ಟಿದೆ. ಪಾಪರ್ ಸರ್ಕಾರ ಇದು. ಒಂದು ಅವತ್ತಿಗೆ ಅವತ್ತು ಮೇಂಟೈನ್ ಮಾಡೋಕ್ಕೂ ದುಡ್ಡಿಲ್ಲ ಇವ್ರ ಹತ್ರ. ಆ ಫೈನಾನ್ಷಿಯಲ್ ಆರ್ಥಿಕ ಪರಿಸ್ಥಿತಿಯನ್ನು ನಮ್ಮ ಕಳೆದ ಇಪ್ಪತ್ತು ವರ್ಷದಿಂದ ಏನು ಮೇಂಟೈನ್ ಮಾಡ್ಕೊಂಬಂದಿದ್ರು ಅದೆಲ್ಲ ಇವಾಗ ಈ ಸರಿ ಧೂಳಿಪಟ ಆಗೋಗ್ತದೆ, ಧೂಳಿಪಟ ಆಗೋಗ್ತದೆ. ಆ ಸ್ಥಿತಿಗೆ ಇವತ್ತು ಕರ್ನಾಟಕವನ್ನು ಕಾಂಗ್ರೆಸ್ ಅವರು ತಂದಿದ್ದಾರೆ. ಆಯಿತು, ನಿಮ್ಮ ಹತ್ರ ಹಣ ಇಲ್ಲ ಅಂದರೆ ಇವತ್ತು ಯಾಕೆ ನಲ್ವತ್ತು ಮೂವತ್ತೆಂಟು ಜನಕ್ಕೆ ನೀವು ಬೋರ್ಡ್ ಚೇರ್ಮನ್ಗಳು ಮಾಡಿದ್ದೀರಾ, ಮೂರು ಜ ಮೂರ್ನಾಲ್ಕು ಜನ ರಾಜಕೀಯ ಕಾರ್ಯದರ್ಶಿಗಳು ಮಾಡಿದ್ದೀರಾ, ಇದಕ್ಕೆ ಎಷ್ಟು ನೂರಾರು ಕೋಟಿ ಬೇಕಲ್ಲ ನಿಮಗೆ. ಮತ್ತು ಕಾಂಗ್ರೆಸ್ ಕರ ಕಾರ್ಯಕರ್ತರನ್ನ ಐದು ಗ್ಯಾರಂಟಿಗಳನ್ನು ಜಾರಿಗೆ ಮಾಡೋಕ್ಕೆ ಅವ್ರಿಗೆಲ್ಲರಿಗೂ ಬೋರ್ಡ್ ಚೇರ್ಮನ್ಗಳು ಅದು ಏನೋ ಕ್ಯಾಬಿನೆಟ್ ದರ್ಜೆ ಫೆಸಿಲಿಟಿನ ಕೊಡ್ತಾ ಇದ್ದೀರಲ್ಲ, ಅದಕ್ಕೆ ಐದು ವರ್ಷದಲ್ಲಿ ನಾಲ್ಕು ಐದು ವರ್ಷದಲ್ಲಿ ಒಂದು ಸುಮಾರು ನೂರ ನೂರ ಮೂವತ್ತು ಕೋಟಿ ಬೇಕು ಅದಕ್ಕೆ ಅವ್ರಿಗೆಲ್ಲ ಕೊಡಬೇಕು ಅಂದರೆ. ರೈತರ ಕ ನೂರೈದು ಕೋಟಿ ಕೊಡೋಕ್ಕೆ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ. ನೀವು ಕಾಂಗ್ರೆಸ್ ಕಾರ್ಯಕರ್ತರು ಬಿರಿಯಾನಿ ತಿನ್ನೋಕ್ಕೆ ಕೊಡೋತ್ತೀರಾ, ಮತ್ತು ಕಾಲೋನಿಗಳಿಗೆ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ಸಾವಿರ ಕೋಟಿ ಕೊಡ್ತೀರಾ. ರೈತರನ್ನ ಇವತ್ತು ಕಣ್ಣೀರಲ್ಲಿ ಕೈ ತೊಳೆಯೋ ರೀತಿ ಮಾಡಿದ್ದೀರಾ. ಇದ್ರ ಇದ್ರ ವಿರುದ್ಧ ಆದಂಥ ಒಂದು ಹೋರಾಟವನ್ನು ನಾವು ಮತ್ತು ಬಸವರಾಜ ಬೊಮ್ಮಾಯಿಯವರು ಇವತ್ತು ಪ್ರಾರಂಭವನ್ನು ನಾವು ಮಾಡ್ತಾ ಇದ್ದೀರಿ.
Sir guarantee
ರೈತರಿಗೆ ಹಣ ಬಿಡುಗಡೆ ಮಾಡಿ, ಇಲ್ಲ ಅಂದರೆ ಕುರ್ಚಿ ಖಾಲಿ ಮಾಡಿ, ಈ ಹೋರಾಟ.
sir guarantee sir guarantee ಪ್ರಾಧಿಕಾರ ಅಂತ ಒಂದು ಮಾಡಿ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಕಾಂಗ್ರೆಸ್ನ ಒಂದು ಜಿಲ್ಲಾಧ್ಯಕ್ಷ ಇದು ಕಾಂಗ್ರೆಸ್ನ ಮುಖಂಡರನ್ನ ನೇಮಿಸಕ್ಕೆ ಸರ್ಕಾರ ಹೊರಟಿದೆ ಅನ್ನೋದು.
ಎಲ್ಲ ಚುನಾವಣೆಯ ಗಿಮಿಕ್ಸ್ ರೀ ಇವ್ರದ್ದು. ಚುನಾವಣೆಗೆ ಪಾರ್ಲಿಮೆಂಟ್ ಚುನಾವಣೆಗೋಸ್ಕರ ಎಲ್ಲ ಗಿಮಿಕ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ರಾಯರೆಡ್ಡಿ ಹೇಳಿದಾರಲ್ಲ, ಕಾಂಗ್ರೆಸ್ಸಿನ ನಾಯಕರು, ಫೈನಾನ್ಷಿಯಲ್ ಅಡ್ವೈಸರ್ ಅವರು, ಅವ್ರೇನು ಹೇಳಿದ್ದಾರೆ, ನಾವು ಇದಕ್ಕೆ ಹಿಂಗೆ ಮಾಡ್ಕೊಂಡು ಹೋದರೆ ಸರ್ಕಾರ ಪಾಪರಾಗೋತತೆ, ಅದಕ್ಕೆ ಮುಂದಿನ ಸರಿ ಮಾಡುವಾಗ ಎಲ್ಲ ಕಂಡೀಷನ್ಸ್ ಹಾಕ್ತೀರಿ ಪಾರ್ಲಿಮೆಂಟ್ ಎಲೆಕ್ಷನ್ ಅಂತ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ ಅದಕ್ಕೆ. ಅಂದರೆ ಎಲ್ಲ ಗ್ಯಾರಂಟಿಗಳು ಗೋತಾ ಗೋವಿಂದ, ಎಲ್ಲ ಗ್ಯಾರಂಟಿಗಳು ಗೋವಿಂದ ಅನ್ನೋದು ಅರ್ಥ.
ಮೊನ್ನೆ ಕಾಂಗ್ರೆಸ್ ಶಾಸಕರಿಗೆ ಹಣ ಬಿಡುಗಡೆ ಮಾಡಿದ್ದಾರೆ, ಅನುದಾನ ಕೆಲವರಿಗೆಲ್ಲ, ಇನ್ಕ್ಲೂಡಿಂಗು ರಾಯರೆಡ್ಡಿ ಅವರಿಗೆ.
ಯಾರ್ಯಾರಿಗೆ ಮೂಗಿಗೆ ತುಪ್ಪ ಸವರ್ ಸವರ್ಬೇಕು ಆ ಥರ ಇರೋವಂಥ ಎಮ್ ಎಲ್ ಎಗಳಿಗೆಲ್ಲ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾಕಂದರೆ ಕಾಂಗ್ರೆಸ್ಸಲ್ಲಿ ಇರುವಂಥ ಎಮ್ ಎಲ್ ಎಗಳು ತಿರುಗಿ ಬಿದ್ದಿರೋದು ಎಲ್ಲರಿಗೂ ಗೊತ್ತಿದೆ. ಓಪನ್ ಆಗಿ ಪ್ರೆಸ್ ಮೀಟಲ್ಲೂ ಹೇಳಿದ್ದಾರೆ, ಕಳೆದ ಏಳು ತಿಂಗಳಿಂದ ಒಂದೇ ಒಂದು ಅಭಿವೃದ್ಧಿ ಕಲ್ಲು ಹಾಕಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಎಲ್ಲರೂ ಕೂಡ ಪಾರ್ಲಿಮೆಂಟ್ ಆದಮೇಲೆ ಕಾಂಗ್ರೆಸ್ ಅವರೆಲ್ಲ ಖಾಲಿ ಮಾಡ್ತಾರೆ, ಪಾರ್ಟಿ ಬಿಡ್ತಾರೆ ಅನ್ನೋ ಗುಮಾನಿ ಕೂಡ ಅವರಿಗೆ ಅವಾಗೆ ಇಂಟೆಲಿಜೆನ್ಸಿಯಿಂದ ಹೋಗಿದೆ. ಈ ದೃಷ್ಟಿಯಿಂದ ಎಲ್ಲರಿಗೂ ಕೂಡ ಈ ರೀತಿ ಮಾತುಗಳನ್ನು ಹೇಳ್ತಾ ಇದ್ದಾರೆ.